ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ದರ ಏರಿಕೆ ಮಾಡಿರುವುದನ್ನು ಖಂಡಿಸಿ ಹಾಗೂ ರಾಜ್ಯ ಸರ್ಕಾರದ ಜನವಿರೋಧಿ ನೀತಿಯನ್ನ ಖಂಡಿಸಿ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಪಟ್ಟಣದಲ್ಲಿ ರಸ್ತೆ ತಡೆದು ಪ್ರತಿಭಟನೆ ಮಾಡಿದರು. ಬಿಜೆಪಿ ತಾಲೂಕು ಅಧ್ಯಕ್ಷ ಪಂಚಾಕ್ಷರಿ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಕಾಂಗ್ರೆಸ್ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಸೆಸ್ ತೆರಿಗೆಯನ್ನ ವಿಧಿಸಿರುವುದು ಅವೈಜ್ಞಾನಿಕವಾಗಿದೆ. ಜನಸಾಮಾನ್ಯರ ಮೇಲೆ ಬರೆ ಎಳೆಯುವ ತೆರಿಗೆಯಾಗಿದೆ. ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಏರಿಕೆ ಮಾಡಿರುವ ತೆರಿಗೆಯನ್ನ ಹಿಂಪಡೆಯಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಎಚ್ಟಿ ಭೈರಪ್ಪ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಜಿಎನ್ ಅಣ್ಣಪ್ಪಸ್ವಾಮಿ, ಎನ್ಸಿ ಪ್ರಕಾಶ್, ಯತೀಶ್, ವಿಜಯ್ ಕುಮಾರ್, ಸಾಗರನಹಳ್ಳಿ ನಂಜೇಗೌಡ, ಆನಾಲಿಂಗಪ್ಪ ಸೇರಿದಂತೆ ಬಿಜೆಪಿ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಇಡೀ ರಾಜ್ಯಾದ್ಯಂತ ರಸ್ತೆ ತಡೆ ಚಳುವಳಿಗೆ ಭಾರತೀಯ ಜನತಾ ಪಾರ್ಟಿ ರಾಜ್ಯ ಘಟಕ ಕರೆ ಕೊಟ್ಟಿತ್ತು. ಏನು ಕಾಂಗ್ರೆಸ್ ನೇತೃತ್ವದ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಡೀಸೆಲ್ ಮತ್ತು ಪೆಟ್ರೋಲಿನ ಮೇಲೆ ತೆರಿಗೆಯನ್ನು ವಿಧಿಸಿದೆ. ಇದೊಂದು ಅವೈಜ್ಞಾನಿಕವಾದಂಥ ತೆರಿಗೆ, ಜನರ ಮೇಲೆ ಭಾರ ಆಗ್ತಕ್ಕಂಥ ತೆರಿಗೆ. ಈ ತೆರಿಗೆಯಿಂದ ಮಧ್ಯಮ ವರ್ಗದ ಜನಗಳಿಗೆ, ರೈತರಿಗೆ, ಕೂಲಿ ಕಾರ್ಮಿಕರಿಗೆ, ಕೃಷಿಕರಿಗೆ, ಆಟೋ ಚಾಲಕರಿಗೆ, ಕ್ಯಾಬ್ ಚಾಲಕರಿಗೆ ತುಂಬಾ ಅನ್ಯಾಯದ ಬರೆಯನ್ನ ಸರ್ಕಾರ ಎಳಿತಾ ಇದೆ ಇವತ್ತು. ಈ ಜನವಿರೋಧಿ ನೀತಿಯನ್ನ ವಿರೋಧಿಸಿ ಸಿದ್ದರಾಮಯ್ಯನವರು ಈ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಏರಿರ್ತಕ್ಕಂಥ ತೆರಿಗೆಯನ್ನ ವಾಪಸ್ ತೆಗೆದುಕೊಳ್ಬೇಕು ಅಂತೇಳಿ ಇವತ್ತು ಇಡೀ ರಾಜ್ಯಾದ್ಯಂತ ರಸ್ತೆ ತಡೆ ಚಳುವಳಿಯನ್ನ ನಾವು ಮಾಡಿದ್ದೇವೆ. ಮಾನ್ಯ ಸಿದ್ದರಾಮಯ್ಯನವರೇ, ಅಭಿವೃದ್ಧಿಯನ್ನ ನಿಮ್ಮ ಸರ್ಕಾರದಲ್ಲಿ ಕಾಣೋದಿಕ್ಕಾಗೋದಿಲ್ಲ. ಜನರ ಮೇಲೆ ತೆರಿಗೆ ಹಾಕೋದಾದ್ರೂ ನಿಲ್ಲಿಸಿ ಅಂತಕ್ಕಂಥ ಆಗ್ರಹವನ್ನ, ಬೇಡಿಕೆಯನ್ನ ಈ ಮಾಧ್ಯಮದ ಮುಖಾಂತರ ನಿಮ್ಗೆ ಕರೆ ಕೊಡ್ತಾ ಇದ್ದೇವೆ. ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ನಿಮ್ಮ ಜನವಿರೋಧಿ ನೀತಿಯ ವಿರುದ್ಧವಾಗಿ ಮುಂದೆ ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿ ಕಾಂಗ್ರೆಸ್ಸಿನ ಜನವಿರೋಧಿ ನೀತಿಯನ್ನ ವಿರೋಧಿಸಿ ಹೋರಾಟ ಮಾಡುತ್ತೆ.
ಏನು ರಾಜ್ಯಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ವಿಜಯೇಂದ್ರ ಅವರು ಕೊಟ್ಟಂತ ಕರೆಗೆ ಎಲ್ಲ ಬಿಜೆಪಿ ಇಡೀ ರಾಜ್ಯದೆಲ್ಲ ಕಾರ್ಯಕರ್ತ ಬಂಧುಗಳು ಇಂದು ಪ್ರತಿಭಟನೆ ಹಮ್ಮಿಕೊಳ್ಳುವ ಮುಖೇನ ಏನು ಡೀಸೆಲ್ ಮತ್ತೆ ಪೆಟ್ರೋಲ್ ಬೆಲೆಕೆಯನ್ನು ಮೂರು ರೂಪಾಯಿ ಮತ್ತು ಮೂರುವರೆ ರೂಪಾಯಿಗಳ ಇತಿಹಾಸದ ಏರಿಕೆಯನ್ನು ಮಾಡಿದರೆ ಇದರ ವಿರುದ್ಧವಾದ ಹೋರಾಟವನ್ನು ಇವತ್ತಿನಿಂದ ಪ್ರಾರಂಭ ಮಾಡಿದ್ದೀವಿ. ಎಲ್ಲಿಯ ತನಕ ಅಂದರೆ ಈ ಒಂದು ಮೂರು ರೂಪಾಯಿ ಮತ್ತೆ ಮೂರುವರೆ ರೂಪಾಯಿ ವಾಪಸ್ ಪಡ್ಕೋಬೇಕು. ಕಾರಣ ಏನು ಅಂದ್ರೆ ಯಾವುದೇನ್ ಕ್ರೂಡ್ ಆಯಿಲ್ ರೈಸ್ ಆಗಿಲ್ಲ, ಯಾವುದೇನ್ ಯಾವುದೇ ರೀತಿಯ ಬದಲಾವಣೆ ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ಇಲ್ಲ. ಅನ್ನೆಸೆಸರಿ ಬರೀ ಸೆಸ್ ರೈಸ್ ಮಾಡ್ಕೊಂಡು ಕೂತಿದ್ದಾರೆ. ಈ ಸೆಸ್ ಎಲ್ಲಾ ರಾಜ್ಯದಲ್ಲೂ ಇದೇ ಸೆಸ್ ಇರ್ತದೆ. ಇವ್ರಿಗೆ ಯಾಕೆ ಎಕ್ಸ್ಟ್ರಾ ಸೆಸ್ ಅಂತ ಗೊತ್ತಾಗಿಲ್ಲ. ಮುದ್ರಾಂಕ ಹೆಚ್ಚಿಗೆ ಮಾಡಿದ್ದಾರೆ, ಮತ್ತೆ ಎಲ್ಲರಿಗೂ ಗೊತ್ತಂಗೆ ಏನು ನಮ್ಮ ಲಿಕ್ಕರ್ಸ್ ಇದೆ, ಲಿಕ್ಕರ್ ಅಂತೂ ಒಂದಕ್ಕೆರಡು ಮಾಡಿದ್ದಾರೆ. ಯಾರು ಬಡವರು ಸಂಜೆ ಹೊತ್ತು ಮೈಕೈ ನೋವು ಅಂತ ಒಂದು ನೈಂಟಿನೂ ಕುಡಿದಂತ ಸ್ಥಿತಿಗೆ ತಗೊಂಡೋಗಿದ್ದಾರೆ ಇವತ್ತು. ಇಂತಹ ಒಂದು ದುಸ್ತರವಾದಂತ ಸರ್ಕಾರ ನಾವು ಇತಿಹಾಸದಲ್ಲೇ ನೋಡಿರ್ಲಿಲ್ಲ. ಇಂಥ ಒಂದು ಸರ್ಕಾರನ ಇವತ್ತು ನೋಡ್ಬೇಕಾಗಿ ಬಂದಿದೆ. ಅದರಲ್ಲೂ.